ನಮ್ಮ ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆಯ ಶಾಹುಲ್ ಹಮೀದ್ ನಲವತ್ತೈದು ವರ್ಷ, ಮದ್ದಡ್ಕ ನಿವಾಸಿ ಇಸಾಕ್ ಐವತ್ನಾಲ್ಕು ವರ್ಷ ಮತ್ತು ಶಿರ್ಲಾಲ್ ನಿವಾಸಿ ಸಿದ್ದಿಕ್ ಮೂವತ್ತ್ನಾಲ್ಕು ವರ್ಷ ಎಂಬ ಮೂವರು ಅಮಾಯಕ ವ್ಯಕ್ತಿಗಳ ಬರ್ಬರ ಹತ್ಯೆ ಮತ್ತು ಸುಟ್ಟು ಆ, ಆ ಮೃತದೇಹವನ್ನು ಕಾರ್ನೊಳಗೆ ಹಾಕಿ ಸುಟ್ಟು ಕರಕಲ ಮಾಡಿ ಒಂದು ಅಮಾನುಷ್ಯ ರೀತಿಯಲ್ಲಿ ಆ, ಕೃತ್ಯವನ್ನು ನಡೆಸಿ ತುಮಕೂರು ಜಿಲ್ಲೆಯ ಕೋರಾ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಕುಚ್ಚಂಗಿ ಕೆರೆಯಲ್ಲಿ ನಡೆಯುತ್ತದೆ. ಈ ಘಟನೆಯನ್ನು ಮಂಗಳೂರು ಮುಸ್ಲಿಂ ಯೂತ್ ಕೌನ್ಸಿಲ್ ಅಂದರೆ ಎಂ ಎಂ ವೈ ಸಿ ಬೆಂಗಳೂರು ಭಾಳ ಆ, ಒಂದು ಖಂಡಿಸ್ ತೀವ್ರವಾಗಿ ಇದನ್ನು ನಾವು ಖಂಡಿಸ್ತೇವೆ. ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏನು ಬೆಳಕಿಗೆ ಬಂದಂತೆ ಈ ಮೃತದೇಹಗಳು ಮಧ್ಯ ಸೀಟ್ನಲ್ಲಿ ಒಬ್ಬರನ್ನ ಹಾಕಿದ್ರು, ಅದರಲ್ಲಿ ಸಂಪೂರ್ಣ ಸುಟ್ಟ ಸ್ಥಿತಿಯಲ್ಲಿ ಕಂಡುಬಂದಿತ್ತು. ಈ ವಿಚಾರವನ್ನು ತಿಳಿದಂತೆ ಕಾರ್ನ ನಂಬರ್ ಪ್ಲೇಟ್ ನೋಡಿ ಸುಮಾರು ಅದನ್ನ ಯಾರ್ದು ಕಾರು ಅಂತೇಳಿ ತಿಳಿಸ್ಕೊಂಡು ಯಾರ ಮೃತದೇಹ ಅಂತೇಳಿ ಪೊಲೀಸ್ನವರ ತನಿಖೆಯಿಂದ ಗೊತ್ತಾಗಿದೆ. ಅದರ ನಂತರ ಈ ಆರೋಪಿಗಳಲ್ಲಿ ಇಬ್ಬರನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ಅದರಲ್ಲಿ ಪ್ರಮುಖ ಆರೋಪಿ ರಾಜ್ಗುರು ಕುಮಾರ್ ಬಿನ್ ಸಿದ್ಲಿಕಮ್ ಅಂತೇಳಿ, ಅದೇ ರೀತಿ ಸತ್ಯಮಂಗಲ ನಿವಾಸಿ ಗಂಗರಾಜು ಬಿನ್ ಹನ್- ಹನುಮಂತರಾಯಪ್ಪ ಎಂಬುವರನ್ನು ಬಂಧಿಸಿದ್ದಾರೆ. ಆ ದುರ್ದೈವ ಕೊಲೆಗೀಡಾದಂಥ ದುರ್ದೈವಿಗಳನ್ನು ನಿಧಿ ಕೊಡ್ತೀವಿ, ಬಂಗಾರ ಬಹಳ ಕಡಿಮೆ ರೇತಿಗೆ ಕೊಡ್ತೀವಿ ಅಂತೇಳಿ ಸುಮಾರು ಆರು ತಿಂಗಳಿಂದ ಅವ್ರನ್ನ ಸತಾಯಿಸ್ಕೊಂಡು ಅವರಿಂದ ದುಡ್ಡು ಪಡೆದುಕೊಂಡು ಅವ್ರನ್ನ ದುಡ್ಡು ಕೂಡ ಕೊಡದೆ ಬಂಗಾರವನ್ನು ಕೊಡದೆ ಕೂಡ, ಆ, ಮತ್ತೆ ಇವರು ನೀವು ಕೊಡದಿದ್ರೆ ನಾವು ನಿಮ್ಮನ್ನ ಎಫ್ ಐ ಆರ್ ಮಾಡ್ತೀವಿ ಅಂತ ಹೇಳಿದ ಮೇಲೆ ಇವರು ಬನ್ನಿ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿ ಕರೆಸ್ಕೊಂಡು ಇವ್ರನ್ನ ಭಾಳ ವ್ಯವಸ್ಥಿತವಾಗಿ ಭಾಳ ಹೇಯ ಕೃತ್ಯದೊಂದು ಇವ್ರನ್ನ ಕೊಂದು ಸುಟ್ಟಿದ್ದಾರೆ ಕಾರ್ನೊಳಗೆ ಹಾಕಿ. ಈ ಕೃತ್ಯವನ್ನು ನಾವು ಭಾಳ ತೀವ್ರವಾಗಿ ಖಂಡಿಸ್ತೇವೆ ಮತ್ತು ಇದು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಈ ಜಾಲ ಇರ್ಬೋದು ಅಂತೇಳಿ ನಮಗೆ ಶಂಕೆ ವ್ಯಕ್ತಪಡಿಸ್ತಾ ಇದ್ದೇವೆ. ಸರ್ಕಾರ ಇದನ್ನು ಭಾಳ, ಆ, ಇದರ ಜಾಲ ಭಾಳಷ್ಟು ಆಳದಲ್ಲಿ ಮತ್ತು ಅಗಲದಲ್ಲಿ ಹೋಗಿರುವಂಥ ಸಂಖ್ಯೆ ಇದು ಇರುವುದರಿಂದ ಇವ್ರನ್ನ ಈ ತನಿಖೆಯನ್ನ ಬಂಧನಗೊಳಿಸಿದ್ರೆ ಸಾಲುವುದಿಲ್ಲ. ಯಾಕಂದ್ರೆ ಇವರ ಹಿನ್ನೆಲೆ ಏನಂತೇಳಿ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಒಬ್- ಇದು ಪ್ರಥಮ ಬಾರಿ ಎಫ್ ಐ ಆರ್ ಇವ್ರದ್ದು ಇವ್ರ ಮೇಲೆ ಆಗಿರೋದು, ಇವ್ರದ್ದು ಹಿನ್ನೆಲೆ ಏನೂ ಇಲ್ಲ ಅಂತೇಳಿ ಪೊಲೀಸ್ ಇಲಾಖೆಯಿಂದ ಮೇಲ್ನೋಟಕ್ಕೆ ಇವರ ನಿನ್ನೆ ಪ್ರೆಸ್ ಮೀಟ್ ಮಾಡಿದಂಥ ಇದರಲ್ಲಿ ಸಿಕ್ಕಿದೆ ವರದಿಯಲ್ಲಿ. ಆದರೆ ಇದು ಒಂದು ಪ್ರಥಮ ಬಾರಿ ಮಾಡುವವರಿಗೆ ಈ ರೀತಿಯ ಒಂದು ವ್ಯವಸ್ಥಿತವಾಗಿ ಕೊಲೆ ಮಾಡಲಿಕ್ಕೆ ಹೇಗೆ ಸಾಧ್ಯ? ಅವರ ರಿಪೋರ್ಟ್ ಪ್ರಕಾರ ಬರೀ ಆರು ಲಕ್ಷ ರೂಪಾಯಿ ನಾವು ಕೊಟ್ಟಿದ್ದೇವೆ ಅಂತೇಳಿ ಆರೋಪಿಗಳು ಹೇಳಿದ್ದಾರೆ ಅಂತೇಳಿ ಇವು ಬಂದಿದೆ. ಆದರೆ ಅವರ ಫ್ಯಾಮಿಲಿ ಸಾಹುಲ್ ಹಮೀದ್ ಅವರ ಇಸಾಕ್ರವರ ಮತ್ತು ಅವರ ಚಿನ್ನಾಭರಣ ಮಾರಿ ಮತ್ತು ಅವರ ಮ- ಅವರೆಲ್ಲರೂ ಕೂಡ ಬಡವರು ಮತ್ತು ಅವರ ಮನೆಯನ್ನು ಮಾರಿ ಬಾಡಿಗೆ ಮನೆಯಲ್ಲಿ ಇರುವಂಥವ್ರು. ಸೊ ಇದು ಬಹಳ ವ್ಯವಸ್ಥಿತವಾಗಿ ನಡೆದಿರುವಂತೆ ಕಾಣ್ತದೆ. ಈ ಒಂದು ಕೇಸನ್ನ ಸರ್ಕಾರ ಒಂದು ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಇದನ್ನ ಸಿ ಐ ಡಿಗೆ ಸಿ ಸಿ I ಡಿಗೆ ತನಿಖೆ ಒಪ್ಪ- ಒಪ್ಪಿಸ್ಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಇಪ್ಪತ್ತೆಂಟನೇ ತಾರೀಕಿಗೆ ಏನು ಈ ಇನ್ಸಿಡೆಂಟ್ ನಡೆದಿದೆ, ಇದನ್ನು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಗಂಭೀರವಾಗಿ ತಗೊಳ್ಬೇಕಾಗತ್ತೆ. ಏನಕ್ಕೆಂದರೆ ಮೂರು ದಕ್ಷಿಣ ಕನ್ನಡದ ಮೂರು ಒಂದು ಕುಟುಂಬಗಳು ಅನಾಥವಾಗಿದೆ. ಏನಕ್ಕಂದರೆ ಈ ಘಟನೆಯಲ್ಲಿ ಯಾರು ಕಿಂಗ್ ಫಿನ್ ಅಂತ ಇದ್ದಾನೆ, ಅವನ ಹೆಸರು ಮೂರು ಮೂರು ಥರ ಕೇಳಿ ಬರ್ತಾ ಇದೆ. ಫಸ್ಟು ಸ್ವಾಮಿ ಅಂತ ಇತ್ತು, ಆಮೇಲೆ ಗುರು ಅಂತ ಇತ್ತು, ಇವಾಗ ಬೇರೆಯೇ ಒಂದು ಹೆಸರು ಬರ್ತಾ ಇದೆ, ಪಾತರಾಜು ಅಂತ. ಅಂತ ಅದಕ್ಕೆ ನಮಗೆ ಎಲ್ರಿಗೂ ಒಂದು ಡೌಟ್ ಬರ್ತಾ ಇದೆ, ಈ ಒಂದು ಜಾಲದಲ್ಲಿ ಒಂದು ನಿಜವಾಗಿ ಒಂದು ವಿಶಾಲವಾಗಿ ಕರ್ನಾಟಕದಲ್ಲಿ ಈ ಒಂದು ಜಾಲ ಹಬ್ಬಿಕೊಂಡಿದೆ ಅಂತ ಒಂದು ಸಂದೇಹ ಬರ್ತಾ ಇದೆ.
ಮೂರು ನಾಲ್ಕು ಹೆಸರು ಇಟ್ಕೊಂಡು
ಸರ್ಕಾರ ಈ ಒಂದು ಲೋಕಸಭಾ ಚುನಾವಣೆ ಇರುವ ಕಾರಣ ಪೊಲೀಸ್ ಇಲಾಖೆ ಇದನ್ನು ಒಂದು ಗಂಭೀರವಾಗಿ ಒಂದು ತನಿಖೆ ಮಾಡಲು ಆಗಲ್ಲ ಅಂತ ನನಗನ್ನಿಸ್ತಾ ಇದೆ. ಅದಕ್ಕೆ ಸರ್ಕಾರ ಖಂಡಿತವಾಗಿ ಇದನ್ನು ಸಿ ಐ ಡಿಗೆ ಒಪ್ಪಿಸಿ ಈ ಒಂದು ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿ ಒಂದು ತನಿಖೆಯನ್ನು ಸಿ ಐ ಡಿ ಮೂಲಕ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಏನು ತುಮಕೂರಿನ ಕೋರಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆಯ ಮೂರು ಜನರನ್ನು ನಾವು ಕೊಟ್ಟ ಹಣವನ್ನು ಕೊಡ್ತೀವಿ ಬನ್ನಿ ಅಂತೇಳಿ ಕರೆಸ್ಕೊಂಡು ಕಾರ್ನಲ್ಲಿ ಅವ್ರನ್ನ ಕೊಲೆ ಮಾಡಿ ಕಾರ್ನಲ್ಲಿ ಅವರ ಮೃತದೇಹವನ್ನು ಹಾಕಿ ಸುಟ್ಟು ಭಸ್ಮ ಮಾಡಿದಂಥ ಒಂದು ಪ್ರಕರಣವನ್ನು ಇಡೀ ರಾಜ್ಯ ತಲ್ಲಣಗೊಳಿಸಿದೆ. ಸೊ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಸರ್ಕಾರ ಈ ಸಿ ಐ ಡಿ ವರದಿಗೆ ಒಪ್ಪಿಸಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ವಿ. ಮತ್ತು ಈ ಜಾಲ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇರ್ಬೋದು ಅಂತೇಳಿ ಶಂಕೆ ವ್ಯಕ್ತಪಡಿದೆ. ಯಾಕಂತ ಹೇಳಿದರೆ ಇನ್ನೊಂದು ಮೃತದೇಹ, ಅನ್ಐಡೆಂಟಿಫೈ ಆದಂಥ ಒಂದು ಮೃತದೇಹ ತುಮಕೂರಿನಲ್ಲಿ ಇದೆ. ಅದು ಕೂಡ ಇದೇ ಇವರದೇ ಗ್ಯಾಂಗ್ ಆಗಿರ್ಬೋದು ಅಂತೇಳಿ ಹೇಳ್ಬೋದು, ಅಥವಾ ಬೇರೆ ಗ್ಯಾಂಗ್ ಕೂಡ ಆಗಿರ್ಬೋದು, ಗೊತ್ತಿಲ್ಲ. ಸೊ ಇದನ್ನು ನೋಡಿದರೆ ತುಮಕೂರು ಜಿಲ್ಲೆಯಲ್ಲಿ ಭಾಳಷ್ಟು ಈ ರೀತಿಯ ಪ್ರಕರಣಗಳು ಆಂಧ್ರ ಪ್ರದೇಶದಿಂದ ಬರುವಂಥದ್ದು ಮತ್ತು ಬೇರೆ ಬೇರೆ ಹಿರಿಯೂರು, ಚಿತ್ರದುರ್ಗ ಈ ಕಡೆಯಿಂದ ಬಂದು ಮಾಡುವಂಥದ್ದು, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕರಾವಳಿ ಪ್ರದೇಶಗಳನ್ನು ತಲ್ಲಣಗೊಳಿಸುವಂಥದ್ದು ಇಡೀ ರಾಜ್ಯಾದ್ಯಂತ ಈ ಜನರು ನೋಡಿ ತಲ್ಲಣಗೊಂಡಿದ್ದಾರೆ. ಸರ್ಕಾರ ಇದನ್ನು ಸೂಕ್ತವಾದ ಒಂದು ಪರಿ ಒಂದು ಪರಿಗಣನೆ ತಗೊಂಡುಕೊಂಡು ಒಂದು ಅವರ ಮಾನವೀಯ ದೃಷ್ಟಿಯಲ್ಲಿ ಇವರಿಗೆ ಒಂದು ಪರಿಹಾರ, ಸೂಕ್ತ ಪರಿಹಾರ ಮತ್ತು ಗರಿಷ್ಠ ಪರಿಹಾರ ನೀಡಬೇಕಂತೇಳಿ ನಾವು ಎಮ್ ಎಮ್ ಐ ಸಿ ವತಿಯಿಂದ ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ತುಮಕೂರಲ್ಲಿ ನಡೆದಂಥ ಇನ್ಸಿಡೆಂಟ್ ಪ್ರಕಾರ ನಾನು ಮೊದಲೇ ಅಲ್ಲಿಗೆ ಬ ಹೋಗಿದ್ದೆ. ಅವತ್ತು ಇನ್ಸಿಡೆಂಟ್ ನಡೆದ ದಿವಸನೇ ಅಲ್ಲಿಗೆ ಪೊಲೀಸವರು ಬಂದ ತಕ್ಷಣ ನಾನು ಅಲ್ಲಿ ಹೋಗಿದ್ದೆ. ಅಲ್ಲಿ ಏನಂದರೆ ಪೊಲೀಸವರೆಲ್ಲ ಬಂದ ಮೇಲೆ ನಾನು ಹೋಗಿರೋದು. ಅಲ್ಲಿ ಬಾಡಿ ನಾನಲ್ಲಿ ಇದು ಎಲ್ಲಿ ಪ್ರಕರಣ ನಡೆದಿದೆ, ಎಲ್ಲಿ ಸುಟ್ಟಾಕಿದ್ದಾರೆ ಅಲ್ಲೇ ನೋಡಿದ್ದೀನಿ ನಾನು. ಮತ್ತು ಈ ಜಾಲಕ್ಕೆ ಹೆಂಗೆ ಇವರು ಇದು ಮಾಡ್ತಾರೆ ಅಂದರೆ, ಮೊದಲನೇದಾಗಿ ಇವರು ಏನೋ ಒಂದು ಚಿನ್ನದ ಏನೋ ಒಂದು ಕೊಟ್ಬಿಟ್ಟು ಫಸ್ಟಿಗೆ ಒರಿಜಿನಲ್ ಆಗಿ ಕಾಯಿನ್ ಏನೋ ಕೊಟ್ಬಿಟ್ಟು ನಂಬಿಕೆ ಬರುವಂತೆ ಮಾಡ್ತಾರೆ ಪ್ರಥಮ ಇದು ಅವ್ರದ್ದು.
ಒರಿಜಿನಲ್ ನಂಬಿಕೆ ಬರುವ
ಆಮೇಲೆ ಇವರು ಏನು ಮಾಡ್ತಾರೆ, ನಮಗೆ ನಮ್ಮ ಹತ್ರ ಇಷ್ಟು ಇದೆ, ಆ ಥರ ಈ ತ ಆ ಥರ ಇದೆ, ಈ ಥರ ಇದೆ ಅಂತ ಹೇಳ್ಬಿಟ್ಟು ಇವರು
ದುಡ್ಡು
ಜನಗಳನ್ನು ನಂಬಿಸಿ ಮೋಸ ಮಾಡಿಸ್ತಾರೆ.
ಜಾಸ್ತಿ
ಎಷ್ಟು ಬೇಕಂತ ಹೇಳಿ ಇವರಿಗೆ ಇದು ಮಾಡಿಬಿಟ್ಟು ನೀವು ಅಷ್ಟು ದುಡ್ಡು ತೊಗೊಂಬನ್ನಿ, ನಾವು ಅಷ್ಟು ಕೊಡ್ತೀವಿ ಅಂತ ಮೋಸ ಮಾಡಿಸ್ತಾರೆ. ಆಮೇಲೆ ಇವರು ಇವಾಗ ಮೊನ್ನೆ ನಡೆದಂಥ ಇಶ್ಯೂ ಅಲ್ಲಿ ಇವರು ಪ್ರಥಮವಾಗಿ ಇವರು ಮೋಸ ಹೋಗಿರ್ತಾರೆ. ಆಮೇಲೆ ಇವರು ನನಗೆ ದುಡ್ಡು ಕೊಟ್ಟ ದುಡ್ಡನ್ನು ನನಗೆ ಹಿಂತಿರುಗಿಸ್ಬೇಕಂತ ಹೇಳ್ಬಿಟ್ಟು ಇವರು ಏನು ಮಾಡ್ತಾರೆ, ಆರೋಪಿಗಳಿಂದ ಇವರು ಪಟ್ಟು ಹಿಡಿತಾರೆ, ನನಗೆ ಈ ದುಡ್ಡನ್ನು ನಮಗೆ ವಾಪಸ್ ಕೊಡಿ ಅಂತ ಹೋಗಿರೋದು. ಅದರಿಂದ ಇವರು ಒಂದು ಮೂರು ನಾಲ್ಕು ದಿವಸದಿಂದ ತುಮಕೂರಲ್ಲಿ ಹೋಗಿ ರೂಮ್ ಮಾಡ್ಕೊಂಡಿರ್ತಾರೆ. ಇವರಿಗೆ ನಮಗೆ ದುಡ್ಡು ಕೊಡಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದ ತಕ್ಷಣ ಇವರು ಏನು ಮಾಡ್ತಾರೆ, ಒಂದು ಜಾಗಕ್ಕೆ ಬರೋಕ್ಕೆ ಹೇಳಿ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿ ಇವರನ್ನು ಕರೆಸಿರೋದು. ಆವಾಗ ಇವರು ಯಾರೋ ಜನರನ್ನು ಸೇರಿಸ್ಬಿಟ್ಟು ಒಂದು ಐದಾರು ಜನರನ್ನು ಸೇರಿಸ್ಬಿಟ್ಟು ಅಲ್ಲಿ ಇವ್ರನ್ನ ಆಸೆ ತೋರಿಸಿ ಇವರನ್ನು ಅಲ್ಲಿ ಕೊಲೆ ಮಾಡಿರೋದಾಗಿ ಶಂಕೆ, ಕ್ರೂರವಾಗಿ ಕೊಲೆ ಮಾಡಿರ್ತಾರೆ. ಇವಾಗ ಕೆಲವರು ಹೇಳೋ ಪ್ರಕಾರ ಇವಾಗ ಯಾವುದೇ ಶಾಪ್ಗಾಗಲಿ ಯಾವುದೇ ಹೋಟೆಲ್ಗಾಗಲಿ ಅವ್ರು ಬರ್ತಾರೆ, ಬಂದುಬಿಟ್ಟು ಅಲ್ಲಿದ್ದು ವಿಸಿಟ್ ಕಾರ್ಡ್ ತೊಗೊಂಡೋಗಿ ಅವ್ರ ನಂಬರನ್ನು ಟ್ರ್ಯಾಪ್ ಮಾಡ್ತಾರೆ. ಫಸ್ಟಾಗಿ ಏನೋ ಈ ಗೊತ್ತಿರೋರ ಥರ ಮಾತಾಡಿ ಆಮೇಲೆ ನಮ್ಮ ಪರಿಚಯ ಇದೆ, ನಾವು ಅಲ್ಲಿ ನೋಡಿದ್ವಿ ಇಲ್ಲಿ ನೋಡಿದ್ವಿ ಅಂತ ಈ ಥರ ತುಂಬ ಜನ ಹೇಳೋದು ಕೇಳಿದ್ದೀನಿ. ಆಮೇಲೆ ವಾಟ್ಸಪ್ಪಲ್ಲಿ ಈ ಥರ ಥರ ವಾಯ್ಸ್ ಮೆಸೇಜು ವೈರಲ್ ಆಗ್ತಾಯಿದೆ. ಇವಾಗ ನಾನು ಲಾಸ್ಟ್ ಇಯರು ಒಂದು ವಾಯ್ಸು ವೈರಲ್ ಆಗಿರೋದು ಇವಾಗ ಬೆಳಕಿಗೆ ಬರ್ತಾಯಿದೆ, ವಾಟ್ಸಪ್ಪಲ್ಲಿ ಹರಿದಾಡ್ತಾಯಿದೆ ಇವಾಗ.